ದೊಡ್ಡ ಮಾತಾಡಿದ್ದಾರೆ, ಅದಕ್ಕೆ ದೊಡ್ಡರಾಜ್ ಅವರು ಅಂತ ಅಂದ್ರು. ಆ ಪಕ್ಷೇತರನಾಗಿ ಬೆಂಬಲ ಕೊಟ್ಟು ಸಚಿವ ಸ್ಥಾನವನ್ನ ನಾನು ಪಡ್ಕೊಳ್ಳೋ, ಆ ಸರ್ಕಾರ ಬರೋದಕ್ಕೆ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಶಕ್ತಿಯನ್ನು ನಾನು ಧಾರೆ ಎರೆದಿದ್ದೆ ಅನ್ನೋದನ್ನ ಜ್ಞಾಪಕ. ಯಾಕಂದ್ರೆ ನನಗೆ ಬಿಜೆಪಿ ಮತನೇ ಆಗ್ಲಿ, ಜೆ ಡಿ ಎಸ್ ಮತನೇ ಆಗ್ಲಿ, ಯಾರ್ದು ಪಡೆದಿರಲಿಲ್ಲ. ನನ್ನ ಹೋರಾಟದ, ನನ್ನ ಸಂಘಟನೆಯ, ನನ್ನ ಕಾಂಗ್ರೆಸ್ಸಿಗರ ಮತವನ್ನ ಪಡೆದು ಆ ಸಂದರ್ಭದಲ್ಲಿ ನಾನಾಗಿದ್ದೆ. ನನ್ನನ್ನ ಸಚಿವರನ್ನಾಗಿ ಮಾಡಿದೆ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವರು ಯಾವ ರೀತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನನ, ಸಚಿವ ಸ್ಥಾನನ ಬಾರ್ಗೇನ್ ಮಾಡ್ಕೊಂಡು ರಾಜಕಾರಣ ಮಾಡಿದಾರೆ ಇವ್ರ ಪಕ್ಷದವರು. ನಾನು ನನ್ನ ಹಂತಕ್ಕೆ ಸೀಮಿತವಾಗಿ ನಾನು ಒಂದು ಬಾರ್ಗೇನ್ ಮಾಡಿ ನನ್ನ ಕ್ಷೇತ್ರಕ್ಕೆ ಒಂದು ಸಚಿವ ಸ್ಥಾನವನ್ನು ಪಡ್ಕೊಂಡು ಆ ಸಂಪುಟದಲ್ಲಿ ನಾನು ಸಚಿವನಾದೆ. ನಮ್ಮ ಪಕ್ಷೇತರರ ಮೇಲೆ ಗದಾಪ್ರಹಾರ ನಡೆದಾಗ ನಾವು ತಕೊಂಡಂತ ತೀರ್ಮಾನ ಬಂಡೆ ಹೇಳ್ತಕ್ಕಂಥದ್ದು. ಪುಟ್ಟರಾಜ್ ಅವರೇ, ನೀವು ನನ್ನನ್ನ ಕೇಳ್ತಿದ್ರೆ ಸನ್ಮಾನ್ಯ ದೇವೇಗೌಡರ ವಿಚಾರ ಇದೆ, ಕುಮಾರಸ್ವಾಮಿ ಅವರ ವಿಚಾರ ಇದೆ. ಯಡಿಯೂರಪ್ಪನವರ ವಿರುದ್ಧವಾಗಿ ಬಂಡೇಳಲಿಕ್ಕೆ ನನ್ನನ್ನು ಸೇರಿದಂತೆ ಎಲ್ಲೆಲ್ಲಿ ನಮ್ಮನ್ನ ಸಭೆ ಮಾಡಿದ್ರಿ, ಏನೇನ್ ಮಾತಾಡಿದ್ರಿ, ಯಾವ ರೀತಿ ಪ್ರಚೋದನೆ ಮಾಡಿದ್ರಿ, ಯಡಿಯೂರಪ್ಪನವರ ಸರ್ಕಾರ ಕಿತ್ತಾಕ್ಬೇಕಾದಾಗ ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋದ್ರಿ, ನಿಮ್ಮ ಪಕ್ಷದ ಮುಖಂಡರುಗಳು ನಮ್ಮನ್ನ ಗೋವಾ ಇರ್ಬೋದು, ಕೇರಳ ಇರ್ಬೋದು, ಬಾಂಬೆ ಇರ್ಬೋದು, ಚೆನ್ನೈ ಇರ್ಬೋದು, ಕೊನೆಗೆ ಈಗಲ್ಟನ್ ರೆಸಾರ್ಟ್ಗೆ ಬಂದು ಬಸ್ ಓಡಿಸಿದಂತ ಜಮೀರ್ ಅಹಮದ್ ಇವತ್ತು ನಮ್ಮ ಪಕ್ಷದ ಸಚಿವರಾಗಿದ್ದಾರೆ. ನಮ್ಮನ್ನ ಕರ್ಕೊಬಂದಂತ ಪುಟ್ಟಣ್ಣ ಆವತ್ತು ಚೆನ್ನೈಯಿಂದ ನಮ್ಮ ಒಂಬತ್ತು ಸಚಿವರ ರಾಜೀನಾಮೆಯನ್ನ ನನ್ನ ಕೈಯಲ್ಲೇ ತಂದು ಘನತೆವೆತ್ತ ರಾಜ್ಯಪಾಲರಿಗೆ ಸಲ್ಲಿಸೋದಕ್ಕೆ ಪ್ರಚೋದನೆ ಕೊಟ್ಟವರು ಯಾರು ಅನ್ನೋದನ್ನ ನಾನು ಬಾಯಿ ಬಿಟ್ರೆ ನಿಮ್ಮ ಬಣ್ಣ ಎಷ್ಟು ಬಯಲಾಗುತ್ತೆ ಅನ್ನೋದು ಎಚ್ಚರಿಕೆ ಇರಲಿ. ಒಂಬತ್ತು ಜನ ಸಚಿವರನ್ನ ರಾಜೀನಾಮೆ ಕೊಡ್ಲಿಕ್ಕೆ ಕಾರಣೀಭೂತರಾದಂಥವ್ರು ಯಾರು ಅನ್ನೋದನ್ನ ನಾನು ನೆನಪಿಸ್ಲಿಕ್ಕೆ ಬಯಸ್ತೀನಿ. ನಾವು ಇವತ್ತು ಒಂದು ಬಾರಿ ಸಚಿವನಾಗ್ಬೇಕು ಅಂದ್ರೆ ತಪಸ್ ಮಾಡಿ ಬರ್ತೀವಿ,
ಯೋಗೇಶ್ ಸರ್ ಒಂಚೂರು ಡೌನ್.
ಜನಾಶೀರ್ವಾದದ ಜೊತೆನಲ್ಲಿ ತಪಸ್ ಮಾಡಿ ಬರ್ತೀವಿ.
ಯೋಗೇಶ್ ಸರ್ ಒಂಚೂರು ಡೌನ್, ಒಂದು ಸ್ವಲ್ಪ ಡೌನ್. ಓಕೆ.
ಅಂತ ಒಂದು ಸಚಿವ ಸ್ಥಾನವನ್ನ ವೈಯಕ್ತಿಕವಾಗಿ ನಾವು ಪಡ್ಕೊಂಡಿದ್ದಂಥವ್ರಿಗೆ ಮೈತ್ರಿ ಸರ್ಕಾರ ಕಾಂಗ್ರೆಸ್ ಜೆ ಡಿ ಎಸ್ ಮಾಡ್ಬಿಡ್ತೀವಿ ಅಂತ ಆಮಿಷ ತೋರಿಸ್ತವ್ರು ಯಾರು?
ನರೇಂದ್ರ ಸ್ವಾಮಿ ಒಬ್ಬನಿಗಲ್ಲ, ಇಪ್ಪತ್ತೊಂದು ಜನರನ್ನ ಒಗ್ಗೂಡಿಸಿ ಕೊನೆಗೆ ಹದಿನೇಳು ಜನ ಶಾಸಕ ಸ್ಥಾನದಿಂದ ಅನೂರ್ಜಿತ ಆಗೋದಕ್ಕೆ ಕಾರಣೀಭೂತರಾದವರು ಯಾರು ಅನ್ನೋದನ್ನ ನೀವೇ ಹೇಳಿ. ಸಹಜವಾಗಿ ಬಿಜೆಪಿಯವರು ಅವ್ರ ಪಕ್ಷವನ್ನ ಸರ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಮನ್ನ ಅಂದು ಆ ಕ್ರಿಯೆಯಲ್ಲಿ ಅವ್ರು ಮಾಡುವಂತ ಕೆಲಸನ ಮಾಡಿದ್ರು. ಅದು ಸಾಂವಿಧಾನಿಕವಾಗಿತ್ತೋ ಇಲ್ವೋ ಅನ್ನೋದನ್ನ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡಿ ಹೋರಾಟ ಮಾಡಿದ್ವಿ. ನೀವು ಮಳವಳ್ಳಿಲಿ ಮಾತಾಡಿದ್ರಲ್ಲ, ಶಾಸಕ ಸ್ಥಾನ ಕಳ್ಕೊಂಡು ಅಳ್ತಾ ಕೂತಿದ್ದವ್ರನ್ನ ಉಳಿಸಿದ್ದು ದೇವೇಗೌಡರು ಅನ್ನೋದನ್ನ ಮರಿಬೇಡ ಅಂದ್ರಲ್ಲ, ಅದ್ರ ಹಿಂದಿನ ಕೈ ಸತ್ಯನ ನಾನ್ ಬಾಯ್ ಬಿಟ್ರೆ ಮಹಾನ್ ನಾಯಕರಿಗೆ ಚ್ಯುತಿ ಬರ್ತದೆ ಅಂತ ನಾನು ಮುಚ್ಚಿಟ್ಟು ಅದನ್ನ ಮಾತಾಡ್ತಾ ಇದ್ದೆ. ಎಚ್ಚರಿಕೆಯಲ್ಲಿ ನಿಮ್ಗೆ ನಮ್ಮಿಷ್ಟು ಜನರ ಬೀದಿ ರಂಪಾಟಕ್ಕೆ ಕಾರಣರಾದವರೇ ನೀವು ಕುಮಾರಸ್ವಾಮಿ ಅವರು. ಯಾಕೆ ಈ ತರ ನಾಟಕ ಆಡ್ತೀರಾ ಇವತ್ತು? ಇವತ್ತು ನಿಮ್ಗೆ ಎಲ್ಲ ವಿರೋಧಿಗಳು ಸ್ನೇಹಿತರು. ಯಾರ್ಯಾರು ತೊಂದರೆ ಕೊಟ್ರಿ ಅವರೆಲ್ಲರ ಮನೆ ಬಾಗಿಲ್ಗೆ ಹೋದ್ರಿ. ಸಾಯೋದಕ್ಕೂ ಮೊದಲೇ ಯಾರ್ಯಾರಿಗೆ ನೋವುಗಳು ಕೊಟ್ಟಿದ್ರಿ, ಇವತ್ತು ಅವರ ಸಮಾಧಿಗಳಿಗೆ ನಮನವನ್ನು ಅರ್ಪಿಸಿ ನಾವು ಬರೆಸ್ತೀವಿ. ಅದು ನಿಮ್ಮ ತೀರ್ಮಾನ, ನಾವೇನು ಅದನ್ನು ವಿರೋಧ ಮಾಡೋದಿಲ್ಲ. ಆದ್ರೆ ಸ್ಪಷ್ಟವಾದ ಮಾತಲ್ಲಿ ಹೇಳ್ತೀನಿ, ನೀವು ಚುನಾವಣೆಯನ್ನ ನಿಮ್ಮಂತೆ ಮಾಡಿ, ನಮ್ಮದೇನು ಇಲ್ಲ. ನಿಮ್ಮ ವಿಚಾರಗಳೇನಿದಾವೋ ಅದನ್ನ ಜನರ ಮುಂದೆ ಇಟ್ಟು ಮಂಡ್ಯದ ವಿಚಾರ ಮಾತಾಡ್ತೀರಾ, ರೈತರ ವಿಚಾರ ಮಾತಾಡ್ತೀರಾ, ನೀರಾವರಿ ವಿಚಾರ ಮಾತಾಡ್ತೀರಾ, ಯುವಕರ ವಿಚಾರ ಮಾತಾಡ್ತೀರಾ, ಅದು ನಿಮ್ಮ ವಿವೇಚನೆಗೆ ಬಿಡ್ತೀವಿ. ನಾವು ಕೂಡ ಕಳೆದ ಒಂದು ಆರು ಏಳು ವರ್ಷದಿಂದ ನಮ್ಮದೇ ಆದಂತ ಹೋರಾಟಗಳನ್ನ ಒಗ್ಗೂಡಿ ಮಂಡ್ಯ ಜಿಲ್ಲೆಯಲ್ಲಿ ಹದಿನೆಂಟರ ಚುನಾವಣೆಯಲ್ಲಿ ನಮ್ಮೆಲ್ಲರ ಸೋಲಿನ ನಂತರನೂ ಕೂಡ ಬೆಂಬಿಡದ ಭೂತದಂತೆ ಜನಗಳ ಹತ್ರ ನಾವು ಕಾಡಿ ಬೇಡಿ ಕರೋನಾ ಸಂದರ್ಭದಲ್ಲೂ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಹಲವಾರು ಹೋರಾಟಗಳಲ್ಲಿ, ಅದು ಮೇಕೆದಾಟು ಇರ್ಬೋದು, ಪ್ರಜಾಧ್ವನಿ ಇರ್ಬೋದು, ನಮ್ಮ ರಾಹುಲ್ ಗಾಂಧಿಯವರು ಮಾಡಿದಂಥ ಭಾರತ್ ಜೋಡೋ ಯಾತ್ರೆ ಇರ್ಬೋದು, ಎಲ್ಲ ಸ್ವಾತಂತ್ರ್ಯ ನಡಿಗೆ ಪ್ರತಿಯೊಂದರಲ್ಲೂ ನಾವು ಭಾಗಿಯಾದದ್ದನ್ನ ನಮ್ಮ ಜಿಲ್ಲೆ ಜನ ಬೆಂಬಲಿಸಿ ನಮ್ಮನ್ನು ಇವತ್ತು ಗೆಲ್ಲಿಸಿದ್ದಾರೆ. ನೀವು ಸಂಸದರಾಗಿ ಒಂದೇ ಒಮ್ಮೆ ಗೆದ್ರಿ. ನೀವು ಸಂಸದರಾಗಿ ಗೆಲ್ಲಬೇಕಾದ್ರೆ ಮಳವಳ್ಳಿನಲ್ಲಿ ನನ್ನ ಪಾತ್ರ ಏನಿತ್ತು ಅನ್ನೋದು ನಿಮ್ಗೆ ಗೊತ್ತು. ಒಂದು ಬಾರಿ ಇಪ್ಪತ್ಮೂರು ಸಾವಿರ ಲೀಡ್ ಕೊಟ್ಟೆ ರಮ್ಯಾಗೆ, ಇನ್ನೊಂದ್ಸರಿ ಹದಿನೈದು ಸಾವಿರ ಲೀಡ್ ಕೊಟ್ಟೆ. ಎರಡು ಬಾರಿ ನಿಮ್ಗೇನು ಮಳವಳ್ಳಿನಲ್ಲಿ ಲೀಡ್ ಸಿಕ್ಕಿರಲಿಲ್ಲ. ಎರಡನೇ ಬಾರಿ ನೀವು ಗೆದ್ದಾಗ ಬರೀ ಐದು ಸಾವಿರ ಮತಗಳಿಂದ ನೀವು ಗೆದ್ದಿರಿ. ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನೀವು ಗೆದ್ದಂತ ಅಂತರ ಬರೀ ಐದು ಸಾವಿರ.
ಜ್ಞಾಪಕ ಇರಲಿ, ನಿಮ್ಮೆಲ್ಲರಲ್ಲಿ ನಾನು ನಿಖಿಲ್ ಅವರ ಚುನಾವಣೆಯನ್ನು ನಾನು ಪ್ರಸ್ತಾಪ ಮಾಡೋದು. ವೀರಾವೇಶದಿಂದ ಮಾತಾಡ್ತಿರ್ತಕ್ಕಂಥ ನೀವು ನಾಯಕತ್ವಕ್ಕೆ ಆಗ್ಲಿ ಪಕ್ಷಕ್ಕೆ ಆಗ್ಲಿ ಪ್ರಾಮಾಣಿಕರಾಗಿದ್ರೆ ಆಗಿದ್ದಿದ್ರೆ ಮಂಡ್ಯ ಜಿಲ್ಲೆಯನ್ನ ಆಳ್ತಾ ಇದ್ದಂಥವ್ರು ನೀವೇ ಇದ್ರಿ. ಸರ್ವ ಜನರ ಆಶೀರ್ವಾದ ನಿಮ್ಗೆ ಎಲ್ಲ ಕ್ಷೇತ್ರಕ್ಕೆ. ಮುಖ್ಯಮಂತ್ರಿಯನ್ನಾಗಿ ನಮ್ಮ ಪಕ್ಷವೇ ಬೆಂಬಲ ಕೊಟ್ಟು ಕುಮಾರಸ್ವಾಮಿ ಅವರನ್ನೇ ಮಾಡಿ. ನಿಮ್ಮ ನಡೆ ಕಾಂಗ್ರೆಸ್ಗೆಲ್ಲ ಯಾವ ರೀತಿ ಕಡೆಗಣನೆ ಗಳಿಸಿತ್ತು, ನಮ್ಮೆಲ್ಲರನ್ನ ಕಣ್ಣೀರ್ಲಿ ಕೈ ತೊಳಿಸ್ತಾ ಇದ್ರಿ. ಆ ಕಿಚ್ಚು ಮಂಡ್ಯದಲ್ಲಿ ಅವತ್ತು ನಾವು ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡಿ ಅಮಾಯಕರಾದಂಥ ನಿಖಿಲ್ ಅವ್ರ ವಿರುದ್ಧ ನಿಲ್ಲ ಅಂತ ತೀರ್ಮಾನವನ್ನ ನಾವು ಮಾಡಿದ್ವಿ. ನಮ್ಮ ಹಲವಾರು ನೋವುಗಳು ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಕಾರಣ ಆಗಿದೆ. ಆದರೆ ಸಂದರ್ಭದ ಕೂಸಾಗಿ ನಿಖಿಲ್ ಸಿಕ್ಕಿದ್ರು. ನೀವು ಈ ವೀರಾವೇಶ ಮಾತಾಡ್ತಿರೋರು ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ನೀವು ಅವ್ರಿಗೆ ಬೆಂಬಲವಾಗಿ ನಿಂತ್ರಿ. ಇವತ್ತು ಕುಮಾರಸ್ವಾಮಿ ಅವ್ರಿಗೂ ನೀವು ಅದನ್ನೇ ಮಾಡೋದು. ನೀವೇನು, ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಅಭಿವೃದ್ಧಿ ಏನು, ನಿಮ್ಮ ಬದ್ಧತೆ ಏನು, ನಿಮ್ಮ ದೂರದೃಷ್ಟಿ ಏನು, ನಿಮ್ಮ ಕಾಳಜಿ ಏನು, ಈ ಜಿಲ್ಲೆಯ ಜನತೆಗೆ ಅರ್ಥ ಆಗಿದೆ. ನಾವು ಮನೆ ಮಕ್ಕಳಂತೆ ದುಡಿಬೇಕು ಅಂತ ಒಗ್ಗೂಡಿದ್ದೀವಿ, ಒಗ್ಗೂಡಿ ಹೋರಾಟ ಮಾಡಿದ್ದೀವಿ, ಜನರ ಆಶೀರ್ವಾದ ಪಡೆದಿದ್ದೀವಿ, ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಹೋರಾಟ ಮಾಡಿ ಯೋಜನೆಗಳು ತಂದಿದ್ದೀವಿ. ಅದು ಕಾರ್ಖಾನೆ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ನಾಲಾಧುನೀಕರಣ ಇರ್ಬೋದು, ಕೈಗಾರಿಕೆಗಳ ಸ್ಥಾಪನೆಗೆ ಅವಕಾಶ ಕಲ್ಪಿಸೋದಿರ್ಬೋದು. ನಮ್ಮದೇ ಆದಂಥ ದೂರದೃಷ್ಟಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಎಂಟು ತಿಂಗಳಲ್ಲಿ ನಮ್ಮ ಈ ಪ್ರಯತ್ನದಲ್ಲಿ ನಾವು ನಮ್ಮ ಕೈಲಾದಂಥ ಕೆಲಸವನ್ನು ಮಂಡ್ಯದ ಜನತೆಗಾಗಿ ಮಾಡ್ತೀವಿ. ಚುನಾವಣಾ ಭಾಷಣಕ್ಕೋಸ್ಕರ, ಟೀಕೆ ಮಾಡೋದಕ್ಕೋಸ್ಕರ ಒಬ್ಬರನ್ನ ಹೀಯಾಳಿಸತಕ್ಕಂಥ ಪ್ರವೃತ್ತಿಯನ್ನ ಕೈ ಬಿಡಬೇಕು ಅನ್ನೋದನ್ನ ಈ ಮಾಧ್ಯಮದ ಮುಖಾಂತರ ತಮ್ಮನ್ನ ವಿನಂತಿಸ್ತೇನೆ. ನಾವ್ಯಾರು ಅಂಜೋರು ಅಲ್ಲ, ಅಳುಕೋರು ಅಲ್ಲ. ನಾವು ರಾಜಕಾರಣಿ, ಮಂಡ್ಯ ಜಿಲ್ಲೆಯವರು. ಮಂಡ್ಯದ ಮಣ್ಣು ಮತ್ತು ಮಂಡ್ಯದ ನೀರು ನಮಗೆ ಮೈ ತುಂಬಿಕೊಂಡಿರ್ತಕ್ಕಂಥ ನಮ್ಮ ಹುಟ್ಟಿನಿಂದಾನೇ ಬಂದಿರ್ತಕ್ಕಂಥ. ಇದರ ಜೊತೆಯಲ್ಲಿ ತಾವು.